Hello, welcome to my YouTube channel. ನೀವು ನೋಡ್ತಾ ಇರೋದು ನಮ್ಮ ಪಪ್ಪನ ಮನೆ. ನಮ್ಮ ಪಪ್ಪ ಚಿಕ್ಕವರಿದ್ದಾಗ ಆಡಿ ಬೆಳೆದಂಥ ಮನೆ. ಅಂದರೆ ಎಷ್ಟು 60-70 ವರ್ಷದ ಮನೆ ಇದು. ಆವಾಗಿನ ಕಾಲದಲ್ಲಿ ಇದ್ದ ಮನೆ. ಅದೆಲ್ಲ ಹಳೆ ಕಾಲದ ಫೋಟೋ. ಅದನ್ನ ಝೂಮ್ ಮಾಡಿ ತೋರಿಸ್ತಿದ್ದೀನಲ್ಲ, ಅದು ನಮ್ಮ ಪಪ್ಪನ ಫೋಟೋ. ಅವರು ಎಲೆಕ್ಟ್ರಿಕಲ್ ಇಂಜಿನಿಯರು. ಅವರು ಮಷಿನ್ ವರ್ಕಲ್ಲಿ ಗೌರ್ಮೆಂಟ್ ಥ್ರೂ ಫಸ್ಟ್ ಬಂದಿದ್ದರು. ಸೊ ಅವ್ರಿಗೆ ಆ ಸರ್ಟಿಫಿಕೇಟ್ ಸಿಕ್ಕಿತ್ತು. ಮೊದಲ ಹೆಜ್ಜೆ ಇಡ್ತಾ ಇದ್ದೀನಿ ಬಲಗಾಲಿಟ್ಟು. ನಮ್ಮ ಪಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗೆಲ್ಲ ಮುಚ್ಚಿದ್ದಾರೆ, ಬಟ್ ನೆನಪಿಗೋಸ್ಕರ ಇಟ್ಟಿದ್ದಾರೆ ಅಷ್ಟೇ. ಇದು ಕೋಣೆ, ಇದೊಂದು ಕೋಣೆ. ಇಲ್ಲಿ ಅವು ಇವು ದನ ಕಟ್ಟೋ ಸಾಮಾನುಗಳಿಟ್ಟಾರ. ಇದು ಹಾಲ್, ಅವಾಗಿನ ಕಾಲದ ಹಾಲ್ ಇದು. ಇದು ಅಡುಗೆ ಮನೆ ಆಯಿತಾ. ಇದು ಅಡುಗೆ ಮನೆ. ಮಮ್ಮ ಅಕ್ಕ ಎಲ್ಲ ನಿಂತಿದ್ದಾರೆ ಅಲ್ಲಿ. ಅವಾಗ ಕಟ್ಟಿಗೆಯಿಂದಾನೇ ಮೇಲೆ ಎಲ್ಲ ಮಾಡಿದ್ದಿದ್ದು ನಮ್ಮ ಅತ್ತಿಗೆಯವರು. ಅದು ನಮ್ಮ ಅಂಟಿ. ಅದು ಬಚ್ಚಲ ಮನೆ, ಅಡುಗೆ ಮನೆ ಇದ್ದಿದ್ದು. ಇದು ದೇವರ ಕೋಣೆ ಇತ್ತು. ಇಲ್ಲಿ ದೇವ್ರನ್ನ ಪೂಜೆ ಮಾಡ್ತಿದ್ರು. ಇಲ್ಲೆಲ್ಲ ಸಾಮಾನುಗಳಿರ್ತಿದ್ವು, ಅಡುಗೆ ಸಾಮಾನುಗಳದನ್ನು. ಹಾಗೆ ನೋಡ್ತಾ ಇದ್ದಾರೆ. ಮೆಮೊರೀಸ್ ಒಂಥರ ಖುಷಿ ಆಯಿತು ನೋಡಿ ಪಪ್ಪನ ಮನೇನ. ಓಕೆ, ನೋಡಿದ್ರಲ್ಲ ಪಪ್ಪನ ಮನೆ ಹೆಂಗಿದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ, ನಾವು ನೋಡಬೇಕು ಏನು ಅನ್ನಿಸ್ತೆ ಅಂತ. ಹಾಲಿಗೆ ಬಂದು ಹಾಗೆ ನೋಡ್ತಾ ಇದ್ದೀನಿ. ತುಂಬ ನೆನಪಾಯ್ತು ಪಪ್ಪ. I miss you papa, miss you so much. ನಾನು ನೋಡಿ ತಲೆನೂ ಕೂಡ ಸರಿ ಬಾಚ್ಕೊಂಡಿಲ್ಲ, ಹಾಗೆ ಬಂದುಬಿಟ್ಟಿದ್ದೀನಿ. ಹೊರಗೆ ಬಂದೆ ಅಲ್ಲಿಂದ. ಅಮ್ಮ ಅವರೆಲ್ಲ ಹಾಗೆ ಮಾತಾಡ್ತಾ ಇದ್ದರು, ಅತ್ತಿಗೆ ಅವರೆಲ್ಲ. Okay guys, bye, and please subscribe my channel and like, share, comment. Bye.